ಸ್ನೇಹಿತರೆ ನಮಸ್ಕಾರ. ಮೂರು ಮೂರುವರೆ ವರ್ಷದ ಅಡಿಕೆ ಗಿಡ ನೀವು ನೋಡ್ತಾ ಇರೋ ಅಡಿಕೆ ಗಿಡದಲ್ಲಿ ಆ, ಈ ಬೇಸಿಗೆ ಕಾಲದಲ್ಲಿ ನೀರು ತೇವಾಂಶ ಹಿಡಿದಿಡ್ಲಿಕ್ಕೆ, ಭೂಮಿ ತಂಪಾಗಿರ್ಲಿಕ್ಕೆ, ವಾತಾವರಣದಿಂದ ಬರ್ತಕ್ಕಂಥ ಬಿಸಿಯನ್ನ ತಡಿಲಿಕ್ಕೆ ಅಳಸಂದೆ ಬಳ್ಳಿ ಹಾಕಿದ್ದಾರೆ. ಬಳ್ಳಿ ಅಳಸಂದೆ ಬಳ್ಳಿ. ಆ, ಅಡಿಕೆ ಎಂಟು ಎಂಟು ದಾಯ ಇದೆ. ಆ, ಸ್ನೇಹಿತರೆ, ಇಲ್ಲಿ ಅವರು ಅಣ್ಣವ್ರು ಇದ್ದಾರೆ. ರಾಜಣ್ಣವ್ರು ನಮಸ್ಕಾರ. ಆ, ಚಿಕ್ಕೊಂಡಹಳ್ಳಿ ಅಲ್ಲ?
ಹೌದು ಸರ್.
ಹಾ, ಓಕೆ. ಸ್ನೇಹಿತರೆ, ರಾಜಣ್ಣವರ ಹೆಚ್ಚಿನ ಮಾಹಿತಿ ತಗೊಂತಿದ್ದೆ ನಾನು. ಅವ್ರದ್ದು ಏನೋ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವಾಯ್ಸ್ ಇಲ್ಲ ಅವ್ರದ್ದು. ಹಂಗಾಗಿ ಅಣ್ಣವರಿಂದ ನಾನು ಮಾಹಿತಿ ಪಡ್ಕೊಂಡು, ಅಂದ್ರೆ ಎಷ್ಟು ಎಕರೆ ಜಮೀನಿದೆ, ಅಡಿಕೆ ದಾಯ ಏನೇನಿದೆ, ಅಳಸಂದೆ ಬಳ್ಳಿ ಯಾವ್ಯಾವ ರೀತಿ ಹಾಕಿದ್ರು ಅಂತೇಳಿ ಅಣ್ಣವರಿಂದ ನಾನು ಮಾಹಿತಿ ಕೇಳ್ಕೊಂಡಿದ್ದೀನಿ ಸ್ನೇಹಿತರೆ. ಅಣ್ಣವ್ರು ಏನು ನನಗೆ ಮಾಹಿತಿ ಕೊಟ್ಟಿದ್ರ ಅದೇ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆ, ಸ್ನೇಹಿತರೆ, ಇದು ಎಂಟು ಎಂಟು ದಾಯ, ನಾಲ್ಕು ದಿಕ್ಕಿಗೂ ಎಂಟು ಎಂಟು ದಾಯ ತಗೊಂಡಿದ್ದಾರೆ. ಇದು ಬ್ಲಾಕ್ ಸಾಯಿಲ್. ಬ್ಲಾಕ್ ಅಂದ್ರೆ ಪ್ಯೂರ್ ಬ್ಲಾಕ್ ಅಂತಲ್ಲ, ಸ್ವಲ್ಪ ಮಿಕ್ಸ್ ಬರುತ್ತೆ ಆ ತರ ಸಾಯಿಲು.
ಮಸಾಲೆ ಭೂಮಿ ಸರ್, ಮಸಾಲೆ ಭೂಮಿ.
ಅಣ್ಣ, ಹಾ, ಮಸಾಲೆ ಭೂಮಿ. ಮಸಾಲೆ ಅಂದ್ರೆ ಸ್ನೇಹಿತರೆ ಮಿಕ್ಸ್ ಆಗಿರೋ ಭೂಮಿ ಅಂತ ಹೇಳ್ಬಿಟ್ಟು. ಆ, ಸ್ನೇಹಿತರೆ ನೋಡ್ಬೋದು, ಮೂರುವರೆ ವರ್ಷದ ಅಡಿಕೆ ಗಿಡ ನೋಡಿ, ಅಲ್ಲಿ ಆಲ್ರೆಡಿ ಒಂಬಳೆ ಕಟ್ಟಿ ನಿಂತಿದೆ, ಗರ್ಭ ಆಗ್ತಾ ಇದೆ ನೋಡ್ರಿ. ಅದ್ರ ಹಿಂದ್ಗಡೆ ಅದ್ರ ಹಿಂದ್ಗಡೆ ಒಂಬಳೆ ನಿಂತಿದೆ, ತುಂಬಾ ಒಂಬಳೆ ನಿಂತಿದಾವೆ ಇದರಲ್ಲಿ. ಮೂರುವರೆ ವರ್ಷದ ಅಡಿಕೆ ಗಿಡ ಇದು. ಬಯಲುಸೀಮೆ ಸ್ನೇಹಿತರೆ. ಈ ಬೇಸಿಗೆ ಟೈಮಲ್ಲಿ ಭೂಮಿಯಲ್ಲಿ ತೇವಾಂಶ ಆರಬಾರದು ಅನ್ನೋ ಕಾರಣದಿಂದ ಅಳಸಂದೆ ಬಳ್ಳಿ ಹಾಕಿದ್ದಾರೆ. ಈ ಸರೌಂಡಿಂಗ್, ಈ ಚಿಕ್ಕೊಂಡಹಳ್ಳಿ ಸರೌಂಡಿಂಗ್, ನಮ್ ದುರ್ಗ ಬಿಟ್ರೆ ಚಿಕ್ಕೊಂಡಹಳ್ಳಿ ಈ ಸೈಡ್ ಬರುವಾಗ ತುಂಬಾ ಅಳಸಂದೆ ಹಾಕಿ ಕೈ ಬಿಡ್ತಾರೆ ಈ ತರ ಬೇಸಿಗೆ ಕಾಲದಲ್ಲಿ. ನಿಮಗೆ ಎಷ್ಟು ಗ್ರೀನಿಶ್ ಆಗಿದೆ ಅಂತೇಳಿ ನಿಮಗೆ ಕಾಣ್ತಾ ಇದೆ ಸ್ನೇಹಿತರೆ. ಇದಕ್ಕೂ ನೀರು ಕೊಡ್ತಾ ಇದ್ದಾರೆ. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಮಳೆಗಾಲದಲ್ಲಿ ಮಾತ್ರ ಹಾಕ್ತಾರೆ. ಇವರು ಈ ಬೇಸಿಗೆ ಕಾಲದಲ್ಲೂ ಒಂದು ಎಕ್ಸ್ಟ್ರಾ ಡ್ರಿಪ್ ಅಲ್ಲಿ ಎಳ್ದ್ಬಿಟ್ಟು ಪ್ರೆಷರ್ ಜಾಸ್ತಿ ಕೊಟ್ಬಿಟ್ಟು ಎಲ್ಲದಕ್ಕೂ ನೀರು ಹೋಗಂಗ್ ಮಾಡ್ತಾ ಇದ್ದಾರೆ. ಅಳಸಂದೆ ಬಳ್ಳಿ ಅಣ್ಣವ್ರ ಹತ್ರ ಮಾಹಿತಿ ತಗೊಂಡಿದ್ದೀನಿ. ಆ, ಅಣ್ಣವ್ರು ಹೇಳ್ತಿದ್ದಾರೆ ಒಂದ್ ಎಕರೆಗೆ ಈ ತರ ಹಾಕೋದಾದ್ರೆ ಕೈಯಲ್ಲಿ ಚೆಲ್ತಾರೆ, ಆ ಹತ್ತು ಕೆಜಿ ಸಾಕಾಗುತ್ತೆ ಅನ್ಸುತ್ತೆ, ಒಂದ್ ನಾರ್ಮಲ್ ಆಗಿರುತ್ತೆ. ಹದಿನೈದು ಕೆಜಿ ಆದ್ರೆ ಸ್ವಲ್ಪ ದಪ್ಪ ಆಗುತ್ತೆ. ಹತ್ತು ಕೆಜಿ ಸಾಕು ಅಂತ ಹೇಳ್ತಿದ್ರೆ ಇವರು ಹತ್ತು ಕೆಜಿ ಹಾಕಿದ್ದಾರೆ. ಇನ್ನೊಂದು ಭಾಗಕ್ಕೆ ಹದಿನೈದು ಕೆಜಿ ಹಾಕಿದ್ರೆ ಅಲ್ಲೊಂದು ಸ್ವಲ್ಪ ದಪ್ಪ ಆಗೈತೆ. ಇದು ಕರೆಕ್ಟ್ ಆಗಿದೆ ಸ್ನೇಹಿತರೆ. ನೀವು ನೋಡ್ಬೋದು, ನೀವು ಎಲ್ಲೂ ಗ್ಯಾಪ್ ಕಾಣಲ್ಲ. ಆ, ನೀವೇನು ಗಿಡಕ್ಕೆ ಈ ಬುಡಕ್ಕೆ ನೀರು ಕೊಟ್ಟಿರ್ತಾರ ಸ್ನೇಹಿತರೆ, ಇದು ತೇವಾಂಶ ಹಿಡಿದಿಡುತ್ತೆ. ತೇವಾಂಶ ಇರಲ್ಲ ನೋಡ್ರಿ, ಹಸಿ ಇದೆ ಅಲ್ಲಿ, ಹಸಿ ಕಾಣ್ತಾ ಇದೆ ನೋಡ್ರಿ, ತೇವಾಂಶ ಇರಲ್ಲ. ಇದು ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ರೈತರು ಹೇಳೋ ಅನುಭವದ ಪ್ರಕಾರ ಈಗ ಉದಾಹರಣೆಗೆ ನಾಲ್ಕು ದಿವಸಕ್ಕೆ ಐದು ದಿವಸಕ್ಕೆ ಒಂದ್ಸರಿ ನೀರು ಕೊಡ್ತಾ ಇದೀವಿ ಅಂತಂದ್ರೆ ಅದು ಆರು ಏಳು ದಿವಸಕ್ಕೆ ಎಕ್ಸ್ಟೆಂಡ್ ಆಗುತ್ತೆ.
ಎಂಟು ಸಾವಿರ ಸರ್.
ಹಾ, ಎಂಟು ದಿವಸ ಆಗುತ್ತೆ ನೋಡ್ರಿ, ಅಣ್ಣವ್ರು ಹೇಳ್ತಾರೆ ಎಂಟು ದಿವಸ ಆಗುತ್ತೆ ಅಂತ. ಅಷ್ಟು ತೇವಾಂಶ ಹಿಡಿದಿಡುತ್ತೆ. ಆಮೇಲೆ ಗಿಡ ಬಾಡಲ್ಲ, ಸಡನ್ ಆಗಿ ಗರೆ ಎಳೆ ಬಿಡೋದು ಅಥವಾ ಅಡಿಕೆಯಲ್ಲಿ ಏನೇನು ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತವೆ, ನೀರಿನ ನಾವು ನೀರು ಕೊಡೋದ್ರಲ್ಲಿ ವ್ಯತ್ಯಾಸ ಆದಾಗ, ಹೀಟ್ ವೇರಿಯೇಷನ್ ಆದಾಗ ಹಾ ಹಾ ಬಿಸಿನ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ.
ಬಿಸಿ ಬಿಸಿ ಕಂಟ್ರೋಲ್ ಮಾಡುತ್ತೆ. ಬಿಸಿ ಬಿಸಿ
ಆಮೇಲೆ ನೋಡ್ರಿ ಏನಾಗುತ್ತೆ ಅಂದ್ರೆ, ಈಗ ಆ ಕಡೆಯಿಂದ ಗಾಳಿ ಬರುತ್ತೆ ಅನ್ಕೊಳ್ರಿ, ಆ ಬಿಸಿ ಗಾಳಿ ಬಂದ್ರೂ ಎರಡ್ ಸಾಲ ಆಗ್ತದೆ ಅಂಕಲ ತಡೆಯುತ್ತೆ. ಅದಾದ್ಮೇಲೆ ತಂಪಿರುತ್ತೆ. ಯಾಕಪ್ಪ ಅಂದ್ರೆ ಗಿಡ ಇದಾವೆ, ಅದ್ರ ಜೊತೆಗೆ ನೀರು ಆವಿ ಆಗಲ್ಲ, ಅದ್ರ ಜೊತೆಗೆ ಗ್ರೀನ್ Mulching ಹಸಿರೆಲೆ ಗೊಬ್ಬರ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹತ್ತರಿಂದ ಹದಿನೈದು ಕೆಜಿ ಹಾಕೋದ್ರಿಂದ ಒಂದು ಎಕರೆಗೆ ಹತ್ತರಿಂದ ಹದಿನೈದು ಟನ್ ಸಾವಯವ ಗೊಬ್ಬರ ಕೊಟ್ಟಂಗಾಗುತ್ತೆ. ನಾವು ನಾವೇನ್ ಕೊಡ್ತೀವಿ ಗೊಬ್ಬರ, ಎನ್ ಪಿ ಕೆ ಕೊಡ್ತೀವಿ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತೇಳಿ ನಾಲ್ಕು ಕೊಡ್ತೀವಿ. ಅದನ್ನ ಬಿಟ್ಬಿಟ್ಟು ಬೇರೆ ಪೋಷಕಾಂಶಗಳಿದಾವೆ. ಸೊ ಇದನ್ನ Mulching ರೋಟ್ರಿನೋ ಅಥವಾ ಬಾಂಡ್ಲಿನ ಹೊಡೆಯೋದ್ರಿಂದ ನೆಕ್ಸ್ಟ್ ಗೊಬ್ಬರ ಆಗುತ್ತೆ. ನೀವೇನಾದ್ರು ಕೀಳ್ದಂಗೆ ಬಿಟ್ರಿ ಅಂತಂದ್ರೆ ಅದು ಬೀಜ ಉದುರಿಬಿಟ್ಟು ನೆಕ್ಸ್ಟ್ ಗೊಬ್ಬರ ಆಗುತ್ತೆ. ಅನಾವಶ್ಯಕವಾಗಿ ಕಳೆ ನಿಯಂತ್ರಣ ಕಳೆ ನಿಯಂತ್ರಣ ಮಾಡ್ಬೋದು, ಅನಾವಶ್ಯಕವಾಗಿ ಬೇಸಾಯ ಹೊಡೆಯೋದನ್ನ ತಪ್ಪಿಸ್ಬೋದು. ಇದೇನೋ ಗಿಡ ನೆಲಕ್ಕೆ ಬೀಳ್ಬೇಕು, ಗೊಬ್ಬರ ಬೇಕು, ಅಷ್ಟಕ್ಕಷ್ಟೇ ಬೇಸಾಯ ಹೊಡೆಸ್ಬೋದು. ಅದರಲ್ಲಿ ಒಂದು ಡಿಮೆರಿಟ್ಸ್ ಇದ್ರೆ ಆಕಸ್ಮಿಕವಾಗಿ ಏನಪ್ಪಾ ಅಂದ್ರೆ ಬೇಸಾಯ ಹೊಡೆಸುವಾಗ ಬಳ್ಳಿ ಸುತ್ಕೋಬೇಕು. ಅದೊಂದು ನೋಡ್ರಿ, ಬಿಟ್ರೆ ಬೇರೆ ಇನ್ನೆಲ್ಲ ಚೆನ್ನಾಗೈತೆ. ನೀವು ಮನೆಗೆ ಕೆಲಸ ಮಾಡೋರಿದ್ದು ಹೊಲ ಡೈಲಿ ಬರ್ತೀವಿ ಏನಾರಾದ್ರೆ ಸುತ್ಕೋಬಹುದು, ಇದೆಲ್ಲ ಏನ್ ವಿಷಯ ಆಗಲ್ಲ. ಬಳ್ಳಿ ಹಿಂಗ್ ಎತ್ಕೊಂಡ್ರೆ ಬರುತ್ತೆ. ಯಾಕಪ್ಪ ಅಂದ್ರೆ ಈ ಅಳಸಂದೆ ಬಳ್ಳಿ ತುಂಬಾ ಟೈಟ್ ಆಗಿ ಹಿಡ್ಕೊಳ್ಳೋದು ಸ್ಯಾದ್ರೆ ಆ ತರ ಏನ್ ಆಗಲ್ಲ. ಯಾಕಂದ್ರೆ ಅಳಸಂದೆ ಬಳ್ಳಿ ಇಲ್ಲಿಗೆ ಹಾಕಿರ್ತಾರೆ, ಇಲ್ಲಿಗೆ ಬರೀ ಜಸ್ಟ್ ಬಳ್ಳಿದು ಆ ಒಂದು ಲೇಯರ್ ಎಲೆ ಎಲೆ ಮಾತ್ರ ಬಂದಿರುತ್ತೆ, ಕಾಂಡ ಹಿಂಗ್ ಎಳ್ಕೋಬಹುದು. ಸ್ನೇಹಿತರೆ, ಮೇನ್ ಬಳ್ಳಿ ಏನಿದೆ ಈ ಬಾರ್ಡರ್ ಇರುತ್ತೆ, ಇದನ್ನ ಹಿಂಗೆ ಎಳ್ಕೊಂಡ್ರೆ ಬರುತ್ತೆ. ಇದನ್ನ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಮಾಡ್ಕೊಂತಾರೆ ಮ್ಯಾನೇಜ್. ಅದೊಂದಿದೆ. ಅದನ್ನ ಬಿಟ್ಬಿಟ್ರೆ ಇಲಿ ಯಜ್ಞ ಕಾಟ ಅಂತ ಹೇಳ್ತೀವಿ ಸ್ನೇಹಿತರೆ. ನೀವು ಏನೂ ಹಾಕ್ಲಿಲ್ಲ ಅಂದ್ರೆ ಇಲಿ ಯಜ್ಞ ಕಾಟ ಇರುತ್ತೆ. ಆಲ್ರೆಡಿ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ, ಬಳ್ಳಿ ಕಡ್ದೇ ಕಡಿತವೆ. ನೀವು ಅದನ್ನ ನೋಡ್ಕೊಂತ ಹೋದ್ರೆ ಈ ತರ ಹೊಲ ಫಲವತ್ತತೆ ಮಾಡ್ಲಿಕ್ಕಾಗಲ್ಲ. ಆಮೇಲೆ ಅನಾವಶ್ಯಕವಾಗಿ ಅತಿ ಬೇಸಾಯ ಮಾಡೋದು, ಕಳೆ ಐತೆ ಅಂತ ಹೇಳ್ಬಿಟ್ಟು. ಆಮೇಲೆ ಕಳೆನಾಶಕ ಹೊಡೆಯೋದು, ಆ ಕಳೆನಾಶಕ ಹೊಡೆಯೋದನ್ನ ತಪ್ಪಿಸುತ್ತೆ. ಕಳೆನಾಶಕ ಹೊಡೆಯೋದ್ರಿಂದ ಏನೇನು ತೊಂದರೆ ಆಗುತ್ತೆ ಅಂತ ನಿಮಗೆ ಗೊತ್ತು. ಭೂಮಿ ಹಾಳಾಗುತ್ತೆ ಸ್ನೇಹಿತರೆ, ಭೂಮಿ ಫಲವತ್ತತೆ ಕಳ್ಕೊಳ್ಳುತ್ತೆ. ಆಮೇಲೆ ಏನಾಗುತ್ತೆ ಅಂತಂದ್ರೆ ನಮಗೆ ಏನು ಸಣ್ಣ ಪುಟ್ಟ ಕಳೆ ಬಂದ್ಬಿಟ್ಟು ನಮಗೆ ಸಣ್ಣದಾಗಿ ಗೊಬ್ಬರ ಹೆಂಗ್ ಕೊಡ್ತವೆ ಅಥವಾ ತಂಪಾಗಿಡೋದೇನಿರುತ್ತೆ ಅದೆಲ್ಲ ತಪ್ಪುತ್ತೆ. ನಾವು ಈ ತರ ಬಳ್ಳಿ ಹಾಕಿದಾಗ ನೋಡ್ರಿ, ಇಲ್ಲಿ ಏನು ಯಾವುದೇ ಕಳೆ ಆಗ್ಲಿ ಹುಟ್ಟಿಲ್ಲ ನೋಡಿ, ನೀವು ನೋಡ್ಬೋದು, ಯಾವ ಕಳೆನೂ ಹುಟ್ಟಿಲ್ಲ, ಅಷ್ಟ್ ಚೆನ್ನಾಗಿ ಬಂದಿದೆ. ನೀವು ಆ ಹೊರಗಡೆಯಿಂದ ಯಾವ ಒಂದು ಟ್ಯಾಕ್ಟ್ರಿ ಲೋಡ್ ಗೊಬ್ಬರ ತರ್ತೀರಾ ಒಳ್ಳೇದು ಅಂತಂದ್ರೆ ಒಂದ ಕನಿಷ್ಠ ಆರ್ ಸಾವಿರದಿಂದ ಹತ್ತು ಸಾವಿರ ಒಂದು ಟ್ಯಾಕ್ಟ್ರಿ ಲೋಡ್ ಗೊಬ್ಬರ ಐತೆ. ಆದ್ರೂ ಒರಿಜಿನಲ್ ಸಿಗಲ್ಲ, ಒಳ್ಳೇದ್ ಸಿಗಲ್ಲ. ಮೇಲ್ ತಿಪ್ಪೆ ಇರುತ್ತೆ, ಅಡಿಗೆ ತೆಗೆದ್ಮೇಲೆ ಗೊತ್ತಾಗೋದು, ಆ ತರ ಇರುತ್ತೆ. ಸೊ ಇವಾಗ ಆಮೇಲೆ ಬರ್ತಾ ಬರ್ತಾ ನಾವು ಹಸು ಸಾಕಾಣಿಕೆ ಆಗ್ಲಿ ಹೈನುಗಾರಿಕೆ ಮಾಡೋರಾಗ್ಲಿ ಕಮ್ಮಿ ಆಗ್ತಾ ಇದೀವಿ. ಅಡಿಕೆ ತೋಟಗಳು ತೋಟಗಳೆಲ್ಲ ಜಮೀನು ಜಾಸ್ತಿ ಆಗ್ತದವೆ. ಸೊ ನಮಗೆ ಗೊಬ್ಬರದ ಕೊರತೆ ಇತ್ತು, ಹೊರಗ ಹೊರಗಡೆ ಒಳ್ಳೆ ಗೊಬ್ಬರ ಸಿಗಲ್ಲ ಅಂದ್ರೆ ಈ ತರ ಹಸಿರಲೆ ಗೊಬ್ಬರ ಮಾಡ್ಕೋಬೋದು ಸ್ನೇಹಿತರೆ. ನೋಡ್ರಿ, ನಿಮ್ಗೆಲ್ಲೂ ಗ್ಯಾಪ್ ಕಾಣಲ್ಲ, ಅಷ್ಟು ಚೆನ್ನಾಗಿ ಹಸಿರಲೆ ಗೊಬ್ಬರ ರೆಡಿ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಹೆಚ್ಚಿನ ವಿಡಿಯೋ ನಾನು ಅಳಸಂದೆ ಬಳ್ಳಿ ಏನ್ ಬೆಳೆದಿದ್ರೆ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಆ ಸ್ನೇಹಿತರೆ, ನಿಮಗೆ ನಿಮಗೂ ಗೊತ್ತಿರುತ್ತೆ, ಇದೇನು ಸಾವಯವ Mulching, ಇದು ಸಾವಯವ ಮುಚ್ಚಿಗೆ. ಮೇಯ್ನು ತೇವಾಂಶ ಆರೋಗೋದನ್ನ ತಡೆಯುತ್ತೆ, ಮತ್ತೆ ಹೊಲಕ್ಕೆ ನಾವು ಬೇಸಾಯ ಮಾಡಿಸಿದಾಗ ಒಳ್ಳೆ ಗೊಬ್ಬರ ಆಗುತ್ತೆ ಸ್ನೇಹಿತರೆ. ಆ ಸ್ನೇಹಿತರೆ, ನಾನು ಇಲ್ಲಿವರೆಗೂ ಏನು ಈ ಅಡಿಕೆಯಲ್ಲಿ ಅಳಸಂದೆ ಬಳ್ಳಿ ಹಾಕಿದರೆ ಮುಚ್ಚಿಗೆ ಆಗ್ಬಿಟ್ಟು ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.